ತತ್ತುತ್ತರು ಎಲ್ಲಯ ಗೋಣ ಕೊಯ್ದರು ಶಿವ ಶಿವ. ಅಕಟ ಕಟ ಕಟ ಅಕಟ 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 ಅಕಟ.
ಸಾಧಾರಣ ಹೆದರಿದವರನ್ನು ಹೆದರಿಸುವುದು ಅಂತ ಒಂದುಂಟು, ಅದು ಮಾಡುದು ನೀವು.
ಯಾಕಪ್ಪ
ಅಕಟಕಟ ಅಕಟಕಟ ಅಕಟಕಟ.
ಎಂತ ನಿನ್ನ
ನಿಮಗೆ ಬೇರೆ ಏನು ಸಿಕ್ಕುವುದಿಲ್ಲ. ನಾನು ಬರುವಾಗ ಏನು ಮಾಡಲಿ ಏನು ಮಾಡಲಿ
ದುಃಖದಲ್ಲಿ ಭಾಗಿಯಾಗುವುದು
ಅಲ್ಲ, ನಾನು ಹೇಳುವುದಿಲ್ಲ. ನನ್ನ ವೈಕುಂಠದಲ್ಲಿ ಭಾಗಿಯಾಗುವುದು ನೀವು.
ಹಾಗೆಲ್ಲ ಹೇಳ್ಬೇಡ, ಬೇಡದನ್ನೆಲ್ಲ.
ಎಲ್ಲ ನಮ್ಮೊಟ್ಟಿಗೆ ಇದ್ದವರೇ ನಮಗೆ ಚೂರಿ ಹಾಕುವುದು ಅಂತ ನೋಡಿದಿರಾ?
ಆ
ಆ ಬ್ರಾಹ್ಮಣ ಆದರೂ ಸತ್ಯ ಹೇಳ್ತಾರೆ ಅಂತ ನಾನು ಗ್ರಹಿಸಿದ್ದು.
ಮಾಡಿದ್ರಲ್ಲ.
ಎಂಥದ್ದು ಮಾಡುದು? ಅರ್ಜುನನ್ನು ನೋಡಿದ್ದರೆ ಅವ್ರದ್ದು ಎಂಥದ್ದು ಇಲ್ಲ.
ಹಾ ಹಾ ಹಾ
ಅವರಿಗೆ ಹುಟ್ಟಿದ ಮಗನನ್ನಾದ್ರೂ ಅವರು ಕಡಿದುಕೊಂಡಾರು.
ಹಾ
ಅರ್ಜುನ ಕಡಿದ್ರಲ್ಲ, ತುಳಿದ್ರಲ್ಲ, ಉಗ್ಗಿದ್ರಲ್ಲ, ಏನು ಮಾಡಿದ್ರೆ ಮಾತಾಡುವುದಿಲ್ಲ.
ಛೇ,
ನಿಮಗೆ ಏಲಕ್ಕಿ ಗಿಡದ ಪರಿಚಯ ಉಂಟಾ?
ಹೌದು ಹೌದು.
ವ್ಯಾಪಾರ ಮಾಡ್ತೀರಾ?
ಏ ಎಲ್ಲ ನೋಡಿದ್ದಷ್ಟೇ. ಎಂತ ವಿಷಯ?
ಈ ಏಲಕ್ಕಿ ಗಿಡದ ಪರಿಮಳಕ್ಕೆ ಸರ್ಪ ಹೆಡೆ ಬಿಚ್ಚುವುದೇ ಇಲ್ಲ.
ಹ್ಮ್ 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 ಹಾ ಹಾ ಹಾ
ಈ ಏಲಕ್ಕಿ ಗಿಡದ ಬುಡದಲ್ಲಿಯೇ ಸರ್ಪಗಳು ಹೆಚ್ಚಿರುವುದು, ಏನು ಸುಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದರ ಅಮಲಿನಲ್ಲಿ ಎಲ್ಲಿಗೆ ಮಲ್ಕೊಳ್ಳುವುದು, ಹೆಡೆ ಮುಚ್ಚುವುದು, ಬಿಚ್ಚುವುದೇ ಬಿಚ್ಚುವುದೇ ಇಲ್ಲ.
ಛೇ. ಹ್ಮ್ ಹಾ ಯಾಕೆ ಅದು
ಯಾಕೆ? ನಾನು ಏನು ಹೇಳಿದೆ? ಯಾರು ಏಲಕ್ಕಿ ಗಿಡ?
ಏಲಕ್ಕಿಗಿದೆ?
ಅರ್ಜುನ.
ಹಾ,
ಘಟಸರ್ಪ ಯಾರು?
ಯಾರದು?
ನಮ್ಮ ಗುರುಗಳು.
ಅಯ್ಯಯ್ಯೋ.
ಆದ್ರೆ ಏಲಕ್ಕಿ ಗಿಡದ ಬುಡದಲ್ಲಿರುವ ಘಟಸರ್ಪ ನಮ್ಮ ಗುರುಗಳು.
ಹ್ಮ್
ಯಾರಲ್ಲಯ್ಯ ಹೇಳುವುದು ನಮ್ಮ ಪ್ರಾರಬ್ಧವನ್ನು ನಾನು ಹೇಳಿದರಲ್ಲ.
ಛೇ.
ಎಷ್ಟು ಉಂಟು ಹಸ್ತಿನಾವತಿಯಲ್ಲಿ, ಯಾವುದಕ್ಕೆ ಕೊರತೆ ಉಂಟು?
ಹಾ ಯಾವುದಕ್ಕೂ
ಅಕ್ಕಿ ಭತ್ತ ಇದ್ದ ಜಾಗದಲ್ಲಿ ಇಲಿ ಹೆಗ್ಗಣಗಳಿಗೆ ಕೊರತೆ ಇಲ್ಲ ಅಂತ ಒಂದು ಮಾತುಂಟಲ್ಲ, ಹಾಗೆ ತಿಂದು ಸಾಯಲಿಕ್ಕೆ ಹಸ್ತಿನಾವತಿಯಲ್ಲಿ ಮಂಡೆ ಬತ್ತಿಗೆ ಮಾತ್ರ ಅಲ್ಲದೆ ಹೇಳಿದ್ದನ್ನು ಮಾಡುವ ಪ್ರಾಮಾಣಿಕತೆ ಯಾರಲ್ಲಿಯೂ ಇಲ್ಲ.
ಗಾದೆ ಉಂಟು. ಹ್ಮ್
ಅವರಿವರು ಅಂತ ದೂರಬೇಕು ಅಂತ ಇಲ್ಲ, ಗುರುಗಳಿಂದ ಹಿಡಿದು ಎಲ್ಲರಿಗೂ ಇದೇ ಇರುವುದು.
ಹಾ
ಮಾತಾಡ್ಲಿಕ್ಕೆಲ್ಲ ದೊಡ್ಡ ದೊಡ್ಡದು ಮಾತಾಡ್ತಾರೆ, ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ.
ಮಾತಾಡೋದಿಲ್ಲ.
ನಮ್ಮ ಗುರುಗಳಲ್ಲಿ ಒಂದು ಮಾತಾಡಿ ಗೆಲ್ಲಿಕ್ಕೆ ಸಾಧ್ಯ ಉಂಟಾ? ಒಂದು ಅಕ್ಷರ ಬಿಟ್ಟು ಕೊಡುವುದಿಲ್ಲ ಅವರು. ಆದ್ರೆ ಮಾಡುವುದು ಇಂಥದ್ದನ್ನೇ. ಸುಮ್ಮನೆ ನನ್ನ ನೆತ್ತಿಗೆ ನಾನೇ ಮಾಡ್ಕೊಳ್ಬೇಕು.
ಭೂಪತಿಯ ಶೋಕವನ್ನು ಕಾಣುತ್ತಾ ಆ ಪರಾಕ್ರಮಿ ಕರ್ಣ ವರಶರ ಚಾಪವನ್ನು ಝೇಂಕರಿಸುತ್ತಾ ಕುರುಭೂಪಗಿಂತೆಂದ.
ಕುರುವರನ ಕೇಳು ಎಂದ, ಕುರುವರನ ಕೇಳು ಎಂದ ಸಾಗಸವ ಧೂಳವಿ ನಿನ್ನರಿಗಳಲ್ಲ ಸೆರೆ ಬಿಡಿದು ಸಾಕೆರಿಸುವೆ, ಸಂಗ್ರಾಮ ಶರದಿ ನಮಗೆ ಕೆರಿಸುವಿ.
ಸಾರ್ವಭೌಮಕ ಚರಣ ಪಲ್ಲವಗಳಿಗೆ ಕರ್ಣನ ಪ್ರಣಾಮಗಳು.
ನೀನು ಬೊಬ್ಬೆ ಹಾಕುದು ಯಾಕೆ? ನನಗೆ ಕೇಳುವುದಿಲ್ಲ ಅಂತಲ್ಲ.
ಹಾಗಲ್ಲ, ನಾ ಬಂದಿದ್ದೇನೆ ಅಂತ ನೀನು ಗೊತ್ತಾಗಬೇಕಲ್ಲ, ಅದಕ್ಕೆ.
ಇಷ್ಟೊತ್ತಿಗೆ ಬರುವುದು ನೀನು?
ಬರುವುದಕ್ಕೆ ನನಗೆ ಮನಸ್ಸು ಬೇಗನೆ ಇತ್ತು, ಆದ್ರೆ ಏನು ಮಾಡೋಣ, ಎಲ್ಲ ಇದ್ದಾರಲ್ಲ, ನಾನು ಹಾಗೆ ಮಾಡ್ತೇನೆ, ನಾನು ಹೀಗೆ ಮಾಡ್ತೇನೆ ಅಂತ ಹೇಳಿದವರು ಅವರೆಲ್ಲ ಎಷ್ಟು ಮಾಡ್ತಾರೆ ನೋಡುವ ಅಂತ ಸುಮ್ಮನೆ ಕೂತದ್ದು.
ಅದು ಹಾಗೆ ಕೆಲವು ಸಲ ಅವರು ಮಾಡ್ಲಿ ಅವರು ಮಾಡ್ಲಿ ಅವರು ಮಾಡ್ಲಿ ಎಂತದ ಅವರು ಮಾಡ್ಲಿ, ಇದ್ದವರೆಲ್ಲ ಹೋದ ಮೇಲೆ ನೀನು ಬರುವುದು.
ಹಾ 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 ನಾನು ಬರಬಹುದಿತ್ತು, ನಾ ಮಾಡಬಹುದಿತ್ತು, ಆದ್ರೆ ಜಾಗ ಯಾರ್ದು?
ಯಾರದ್ದು ಯಾರದ್ದು?
ಅವರದ್ದಲ್ವಾ? ಅವರಿಗೆ ಅಲ್ವಾ ಕಿರೀಟ ಕಟ್ಟಿದ್ದು?
ಹೌದು.
ನಾವು ದುಡಿಯುವುದು ಹೆಸರು ಅವರಿಗೆ ಅಂತಾದ್ರೆ ಮತ್ತೆ ನಾವು ಯಾಕೆ ಕರ್ಮಕ್ಕೆ ದುಡಿಯುವುದಾ?
ತಗೊಳ್ಳಿ.
ನಮ್ಮ ಪಕ್ಷ ದೇವರಾಣೆಗೂ ಉದ್ಧಾರ ಆಗುದಿಲ್ಲ ಅಂತ
ಅದೇನು
ಹೀಗೆ ಮಾತಾಡಿದ್ರೆ ಮತ್ತೆ ಒಂದು ಜಾಗದ ಪ್ರಶ್ನೆ ಉಂಟ? ನಾವು ಸ್ವಯಂ ಸೇವೆ ಮಾಡುವುದಲ್ವಾ?
ಸ್ವಯಂ ಸೇವೆ ಮಾಡುವುದು ಅಂತ ಹೇಳಿ ಒಂದೋ ಮುದುಕರಿಗೆ ನೀ ನಿವೃತ್ತಿ ಕೊಡಬೇಕು, ಇಲ್ಲದಿದ್ರೆ ಅವರಾಗಿ ತಮ್ಮ ವಯಸ್ಸಿನ ವರಿಷ್ಠತೆಯನ್ನು ಅರ್ಥವಿಸಿಕೊಂಡು ಬದಿಗೆ ಸರಿಸಬೇಕು.
ಅಯ್ಯೋ ಪುಣ್ಯಾತ್ಮ,
ನಾವು ಇಲ್ಲಿ ಕೂತದ್ದೇ ಬಂತು, ನಾವು ಮೇಲೆ ಹೋಗ್ಲಿಕ್ಕೆ ಅಲ್ವಾ?
ನಿವೃತ್ತಿ ಕೊಟ್ಟರು ಆಗಾಗ ಅತಿಥಿ ಅತಿಥಿ ತಿಥಿ ತಿಥಿ ಅಂತ ಹೇಳ್ತಾರೆ ಅವರು.
ಬೇಡ, ನೀ ಆಲೋಚನೆ ಮಾಡಬೇಕಾದ ಅನಿವಾರ್ಯತೆ ಇಲ್ಲ. ನಿನ್ನ ನೋವನ್ನು ನನ್ನ ನೋವು ಎನ್ನುವ ಹಾಗೆ ಪರಿಗಣಿಸಿಕೊಂಡವ,
ಅದು ಕರ್ಣ ಕೌರವರಿಗೊಂದೇ ಜೀವ, ಒಂದೇ ಭಾವ
ಹೌದಲ್ಲ ಅಲ್ವಾ? ಆ ಕಾರಣದಿಂದಲೇ ಶರಚಾಪಗಳನ್ನು ಹಿಡಿದುಕೊಂಡು ಓಡಾಡಿಕೊಂಡು ಬಂದಿದ್ದೇನೆ. ಯುದ್ಧಕ್ಕೆ ಯಾರೂ ಇಲ್ಲ ಎನ್ನುವ ಹಾಗೆ ಭ್ರಮಿತರಾಗಬೇಡ.
ಒಂದು ಆಣತಿಯನ್ನು ಕೊಟ್ಟದ್ದು ಹೌದು ಅಂತಾದ್ರೆ ನಿನಗೆ ಯುದ್ಧ ಸಾಕು ಅನ್ನಿಸುವಷ್ಟು ಮಾಡ್ತೇನೆ.
ಸಾಕು ಅಂತ ಹೇಳಿದ್ರೆ ನೀನು ಬೇಡ ಅಂತಲ್ಲ, ಮತ್ತೆ
ಹಾಗಲ್ಲ, ಯುದ್ಧ ರಂಗದಲ್ಲಿ ಇನ್ನು ನೀನು ಚಿಂತೆ ಮಾಡಲಿಕ್ಕೆ ಇಲ್ಲ.
ಅಂದ್ರೆ ಸಂಪೂರ್ಣವಾದಂತಹ ಗೆಲುವು ನಮ್ಮ ಪಾಲಿಗೆ.
ನಾನು ತೊಡಗಿಸ್ತೇನೆ.
ಇಷ್ಟು ದಿನ ನೀನಿರ್ಲಿಲ್ವಾ?
ಇದ್ದೆ.
ಈಗ ಇಷ್ಟರವರೆಗೆ ಸಾಧಿಸಲಾರದ, ನಿನ್ನಿಂದ ಸಾಧಿತವಾಗದ ಒಂದು ವಿಷಯವನ್ನು ಸಾಧಿಸ್ತೇನೆ ಅಂತ ನೀನು ಹೇಳುವಲ್ಲಿ ಏನಯ್ಯ ನಿನ್ನ ಅಷ್ಟು?
ಹಾ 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 ಆ
ಹಿಂದೆ ದೇವೇಂದ್ರ ಎನಗೆಯ ಒಲಿದಿತ್ತ ಒಂದು ಶಕ್ತಿಯ, ಹಿಂದೆ ದೇವೇಂದ್ರ ಎನಗೆ ಒಲಿದಿತ್ತನೊಂದು ಶಕ್ತಿಯನ್ನರನಿಗೆ ಎಂದು ಇಟ್ಟಿರುವೆನದರ ತೆಗೆದು ನೋಡು ನೋಡೆಂದನಲ್ ಅಂಥ ಕುವರ.
ಒಡೆಯನೇ, ನಿನ್ನಲ್ಲಿ ಮುಚ್ಚುಮರೆಯನ್ನು ಮಾಡುವವ ನಾನಲ್ಲ. ನೀ ಹಿಂದೆ ನನ್ನ ದಾನಬುದ್ಧಿಗೆ ಮೆಚ್ಚಿದಂತಹ ದೇವೇಂದ್ರ ನನಗೊಂದು ಅಸ್ತ್ರವನ್ನು ಕರುಣಿಸಿದವನಿದ್ದಾನೆ.
ಯಾವುದದು?
ಇದೋ ನೋಡಿದ್ಯಾ, ಇದನ್ನು ಪಾರ್ಥನಿಗೆ ಎನ್ನುವ ಹಾಗೆ ನಾ ತೆಗೆದಿರಿಸಿದವ. ಇಷ್ಟರವರೆಗೆ ಯಾಕೆ ತೆಗೀಲಿಲ್ಲ? ಪಾರ್ಥನ ಜೊತೆಯಲ್ಲಿ ನೇರವಾದಂತಹ ಯುದ್ಧ ಬಂದಿರಬಹುದು, ಆದ್ರೆ ಅದು ನೇರ ಎನ್ನುವ ಹಾಗೆ ನಾ ಭಾವಿಸಿದವನಲ್ಲ. ಇಂದಿನ ಯುದ್ಧವನ್ನೇ ನನ್ನ ಜೀವನದ ಪ್ರಧಾನ ಯುದ್ಧ ಎನ್ನುವ ಹಾಗೆ ಲಕ್ಷಿಸಿದವ. ಆದ್ದರಿಂದ ಈ ಶರದಿಂದಲಾಗಿ ಆದ್ರು ನಾನು ಕೊಲ್ಲುವುದು ಕೊಲ್ಲುವುದೇ, ಕೊಲ್ಲದೇ ಇದ್ದೆ ಅಂತಾದ್ರೆ ದೇವೇಂದ್ರನ ಮಾತು ಸುಳ್ಳು ಅಂತ ಆಗ್ತದೆ. ಹಾಗಾದ್ರೆ ದೇವತೆಗಳ ಮಾತು ಯಾವ ಕಾಲಕ್ಕೂ ಸುಳ್ಳಾಗುವುದಿಲ್ಲ. ಇಂದಿನ ದಿವಸದಲ್ಲಿ ಪಾರ್ಥನ ಹತ್ಯೆ ಆಗಿಯೇ ಆಗುತ್ತದೆ.
ಹಾಗಾದ್ರೆ ಇಷ್ಟರವರೆಗೆ ನೀನದನ್ನು ಬಿಡದೇ ಇದ್ದದ್ದು ದೊಡ್ಡ ದೊಡ್ಡವರೆಲ್ಲ ಸಾಧಿಸ್ತಾರೆ. ಅವರಿರುವಾಗ ನಾವು ಯಾಕೆ ನಮ್ಮಲ್ಲಿ ಇದ್ದದ್ದನ್ನು ಖರ್ಚು ಮಾಡುವುದು?
ಮತ್ತೆ ಅವರ ಎಲ್ಲ ಅವತ್ತೆಲ್ಲ ಭಯಂಕರ ಮಾತಾಡಿದ್ದಾರೆ. ತೊಗಲು ಚರ್ಮದ ಮುದುಕ ಆದರೇನು ಏನಂತ ಅವರು ಕೇವಲ ಬಿಲ್ಲ ಠೇಂಕಾರದಲ್ಲಿ ಸ್ವರ್ಗಲೋಕದಿಂದ ಶರೀರವಾಣಿ ಆಗಿದಂತೆ.
ಹ್ಮ್ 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 ಅವರು ಮಲಗಿದ್ದಾರಲ್ಲ, ಇಲ್ಲಿ ಈಚೆ ಅವರದ್ದೇ ನಡೆಯುವುದು.
ಇವರು ಕೂಡ ಹಾಗೆ ಹೇಳಿದ್ದಾರೆ, ನಾನು ಶಾಪ ಕೊಟ್ಟು ಕೊಲ್ತೇನೆ, ಶರದಿಂದಲೂ ಕೊಲ್ತೇನೆ, ಕೊಲ್ಲಿ.
ಇವರ
ಯಾರನ್ನು ನಮ್ಮನ್ನು ನಂಬಿ ಮಾತಾಡುದು ಬೇಡ ಯಾರು ಕೂಡ.
ಎಲ್ಲ ಮಾತಾಡು ಮಾರಾಯ, ಕೇಳಿದ್ರೆ ಯಾರಾದ್ರೂ ಅವರಿಗೆ ಹೋಗಿ ಹೇಳಿದ್ರೆ ನಾಳೆ ನಾವು ಬಾಯಿ ಬಿಡ್ಲಿಕ್ಕೆ ಇಲ್ಲ, ಹಾಗೆ ಮಾಡ್ತಾರೆ ಅವರು. ನೀನು ಮೆಲ್ಲ ಮಾತಾಡು.
ಸರಿ
ಅಯ್ಯೋ ಹೆದರಿಕೆ ಇಲ್ಲ, ಬದುಕಬೇಕಲ್ಲ ನಮಗೆ.
ಸರಿ.
ಕರ್ಣ,
ಆದ್ರೆ ಒಂದು, ನಾನು ಏನು ಹೇಳಿದ್ದೇನೆ ಅಂತ ಹೇಳ್ಬೇಡ ಮಗ.
ಕರ್ಣ, ಇಲ್ಲಿ ಕೇಳು. ನೀನು ನಾನು ಸರಿ ಇದ್ರೆ ಬೇರೆ ಯಾರಾದ್ರೂ ಬೇಕಾ?
ಬೇಡ.
ನನ್ನೊಟ್ಟಿಗೆ ನೀನೊಂದು ನಿತ್ರೆ ಇಡೀ ನಾ ಗೆಲ್ಲಬಲ್ಲೆ. ಆದದ್ದರಿಂದ ಏನು ನಿರ್ದಾಕ್ಷಿಣ್ಯ ಬೇಡ.
ಇಲ್ಲ.
ನಿರ್ದಾಕ್ಷಿಣ್ಯವೇ, ದಾಕ್ಷಿಣ್ಯವೇ ಬೇಡ.
ಇಲ್ಲ.
ನಿರ್ದಾಕ್ಷಿಣ್ಯವಾಗಿ ಕೆಲಸ ಮಾಡುವುದಕ್ಕೆ ನೀ ಬಿಟ್ರೆ ನನಗಾಗಿ ನನ್ನವನಾಗಿ ನಾನಾಗಿ ಹೋರಾಡಬಹುದಾದ ಒಂದು ಛಾತಿ ಇರುವುದು ನಿನಗೆ ಮಾತ್ರ.
ಹೌದಾ?
ಹೋಗು, ಪಾರ್ಥನ ತಲೆ ಹಾರಿಸು.
ನಿನ್ನ ಹಾರಿಸಿ ನಾನು ಬರ್ತೇನೆ. ತದನಂತರ ನಿನಗೆ ಮೋರೆಯನ್ನು ತೋರ್ತೇನೆ.
ಹೌದಲ್ಲ?
ಹೌದು.
ಬಿಡಬೇಡ ಅವರನ್ನು.
ಇಲ್ಲ, ಹೋಗಿ ಬರ್ತೇನೆ.